ಏ ಗಲ್ಲ ಗುಲ್ಲ ಗಲ್ಲ ಗುಲ್ಲ ಗೆಜ್ಜೆ ನುಡಿಸುತ್ತ ಬಂದಾಳೋ ಸರಸ್ವತಿಯ. ಏ ಗಲ್ಲ ಗುಲ್ಲ ಗಲ್ಲ ಗುಲ್ಲ ಗೆಜ್ಜೆ ನುಡಿಸುತ್ತ ಬಂದಾಳೋ ಸರಸ್ವತಿಯ. ಅಂಧಕಾರ ಧುಂಧಕಾರದಾಗಿರತಿ, ಅಂಧಕಾರ ಧುಂಧಕಾರದಾಗಿರತಿ, ಅಂಧಕಾರ ಧುಂಧಕಾರದಾಗಿರತಿ. ಆ ಏ ಕತ್ತಲಿಸಿರಿ ಬೆಳಕ ಕುಬಸ್ ಮಾಡಿ ತೊಟ್ಟ ತೋಳ ತಿರುತೀಯ, ತೊಟ್ಟ ತೋಳ ತಿರುತೀಯ. ಏ ಕತ್ತಲಿಸಿರಿ ಬೆಳಕ ಕುಬಸ ಮಾಡಿ ತೊಟ್ಟ ತೋಳ ತಿರುತೀಯ. ನಸಲನಗಿ ನೌಲ ಕುಣತ ಕುಣಿತಿ, ನಸಲನಗಿ ನೌಲ ಕುಣತ ಕುಣಿತಿ, ನಸಲನಗಿ ನೌಲ ಕುಣತ ಕುಣತಿ. ಏ ನಿನ್ನ ಹೃದಯದಲ್ಲಿ ಜನಸಿ ಬಂದ ತ್ರಿಕಾಲದ ಮೂರುತಿಯ. ಏ ನಿನ್ನ ಹೃದಯದಲ್ಲಿ ಜನಸಿ ಬಂದ ತ್ರಿಕಾಲದ ಮೂರುತಿಯ. ಶೇಖ ತುಮಗ ಒಲೆಯುವ ಶಕ್ತಿ, ಶೇಖ ತುಮಗ ಒಲೆಯುವ ಶಕ್ತಿ, ಶೇಖ ತುಮಗ ಒಲೆಯುವ ಶಕ್ತಿ. ಏ ಮಮ್ಮ ದಿಮಾಂಶ ಸಾರಿ ಹೇಳತರ ಆಗವ್ವ ಸಾರಥಿಯ. ಏ ಮಮ್ಮ ದಿಮಾಂಶ ಸಾರಿ ಹೇಳತರ ಆಗವ್ವ ಸಾರಥಿಯ. ಸಭಾ ಸವಿಕರಲ್ಲಿ ಶಿರಬಾಗೇಳುವೇನು,
ಏನ್ ಹೇಳ್ಬೇಕತ್ರಿವ?
ದೈವ ದೇವರ ತಾಯಿ ತಂದೆ ಹವದು.
ಏ ಮಣಿಯಲ್ಲಿ ದೇವರಿತ್ತು ಮರತ ಮರುವಿಗೆ ಬೇತು ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು? ಏ ಮಣಿಯಲ್ಲಿ ದೇವರಿತ್ತು ಮರತ ಮರುವಿಗೆ ಬೇತು ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು? ಭಕ್ತಿ ಬೇಕ ಮೊದಲ ಭುಕ್ತ ಮಾನವರಲ್ಲಿ,
ಹ್ಯಾಂಗ ಮಾಡೋಣ ಬರ್ತಿ, ಹೆಂಗ್ ಹೇಳಿ ಬರ್ತಿ?
ಏ ವಿತ್ತ ಮಾನವನ ಕರ್ತವ್ಯ. ಏ ರೀತಿ ನೇಮಾತಿ ಸೋಮ ಸದಾಚಾರ ಮಾತಾಡಿದಂಗ ಅಲ್ಲ ಇದು ಭವ್ಯ. ಏ ರೀತಿ ನೇಮಾತಿ ಸೋಮ ಸದಾಚಾರ ಮಾತಾಡಿದಂಗ ಅಲ್ಲ ಇದು ಭವ್ಯ. ಆ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ, ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ, ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ
ಹೌದು ಹೌದ್ರಿ, ಮಾತು ಕರೆ ಐತ್ರಿ.
ಏ ನಿನ್ನ ಅಂಶ ಕಳಕೊಂಡ ದ್ರವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವ್ರೇನು ಹಾಡ್ತಾರಂದ ಕಾವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವ್ರೇನು ಹಾಡತಾರಂದ ಕಾವ್ಯ. ನಾನು ಯಾರು ಎಲ್ಲಿಗೆ ಹೋಗುವುದಿದೆ ನಾರಿಬೇಕು, ಅಹಂಕಾರ ಬೀಜ ಹುರಿಬೇಕು, ಅಹಂಕಾರ ಬೀಜ ಹುರಿಬೇಕು. ನೀ ಹುಟ್ಟಿ ಬಂದ ಈ ಪಾಪದ ಕರ್ತಿ ಬಿಡಬೇಕು, ನುಡಿದಂತೆ ಸದಾ ನಡಿಬೇಕು, ನುಡಿದಂತೆ ಸದಾ ನಡಿಬೇಕು.
ದಾಡ ಭಕ್ತಿದಿಂದಲೇ ತ್ರಿಕಾಲದಲ್ಲಿ ದುಡಿಬೇಕು, ನಾವ ಒಂದೇ ಮಾರ್ಗ ಹಿಡಿಬೇಕು, ನಾವ ಒಂದೇ ಮಾರ್ಗ ಹಿಡಿಬೇಕು. ಆಹಾ ತನ್ನಂತೆ ಪರರೆಂದು ಭಾವಿಸಿಕೊಂಡರೆ, ತನ್ನಂತೆ ಪರರೆಂದು ಭಾವಿಸಿಕೊಂಡರೆ, ತನ್ನಂತೆ ಪರರೆಂದು ಭಾವಿಸಿಕೊಂಡರೆ, ಭಾವಿಸಿಕೊಂಡರೆ, ತನ್ನಂತೆ ಪರರೆಂದು ಭಾವಿಸಿಕೊಂಡಾರ ತನಗೆಂದು ಯಾವ ದೋಷ ತಟ್ಟಲಾರದು. ಮನೆಯಲ್ಲಿ ದೇವರಿದ್ದು ಮರ್ತ ಮರವಿಗೆ ಬಿದ್ದು.
ಹೊರಗ ಹುಡುಕಿದರೆ ಅಲ್ಲಿ ಸಿಗಬಾರದು.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು,
ಹೌದೌದಿಲ್ಲ?
ಸಣ್ಣ ದೊಡ್ಡವರಿಗೆ ಅರಿಯದೆ. ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರೆ ಹಾಳಾಗಿ ಹೋಗತೀರಿ ಉಳಿಯದೆ, ಇಲ್ಲ ತಿಳಿಯದೆ ಮುಂದ ಹೊಳೆಯದೆ. ಅಲ್ಲ ತಮ್ಮ, ಏನ್ ಕೇಳ್ತಾರೆ ಇಲ್ಲಿ ಕವಿಗಳು?
ಏನ್ ಕೇಳ್ತಾರೆ ಇವ ಕವಿಗಳು?
ಯಾವ ನಮ್ಮ ಮಂಗಳೂರ ಗ್ರಾಮದಲ್ಲಿ ಹರದೇಶಿ ನಾಗೇಶಿ ಶಿವಶಕ್ತಿ ಹೆಣ್ಣ ಗಂಡ ಎರಡಗೂ ಮ್ಯಾಳ್ಗಳನ್ನ ಕೂಡ್ಸ್ಯಾರ ತಮ್ಮ.
ಹಾ ಹಾ ಹೌದಲ್ಲ, ಹೌದ್ರಿ ಬಾ. ಹಾ ಹಾ ಕುಡ್ಸ್ಯಾರಲ್ರಿ ವಾ, ಕುಡ್ಸ್ಯಾರ್ರಿ.
ಹೌದಲ್ರಿ?
ಹೌದೌದ್ರಲ್ಲ.
ಅದಕ್ಕೆ ದೊಡ್ಡ ಕಲಾವಂತರ ಗುರುಗಳು ಅದಾರಂದ್ರ ಏನ್ ಕೇಳೋಣ ತಮ್ಮ?
ಹಾ ಹಾ ಏನ್ ಕೇಳೋಣತ್ರಿವ?
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು,
ಹಾ ಹಾ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು,
ಸಣ್ಣ ದೊಡ್ಡವರಿಗೆ ಅರಿಯದೆ
ಸಣ್ಣ ದೊಡ್ಡವರಿಗೆ ಅರಿಯದೆ.
ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರೆ ಹಾಳಾಗಿ ಹೋಗ್ತೀರಿ ತಿಳಿಯದ ತಂದರ ಕವಿಗಳು.
ಹೌದು ಹೌದ್ರಿ ವಾ, ಕರೆ ಐತಿಲ್ಲ.
ಅದಕ್ಕ ಪ್ರಥಮದಲ್ಲಿ ಯಾರಿಗೆ ಯಾರು ನಮಸ್ಕಾರ ಮಾಡ್ಯಾರು?
ಹಾ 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 ಪ್ರಥಮದಾಗ ನಮಸ್ಕಾರ ಮಾಡಿದವ್ರು ಯಾರು?
ಪ್ರಥಮದಲ್ಲಿ ನಮಸ್ಕಾರ ಮಾಡಿದವ್ರು ಯಾರು?
ಹೌದು ಹೌದ್ರಲ್ಲ ಇವ.
ಮತ್ತ ಮೊದಲು ಮಾಡಿದಂಗ ಎಷ್ಟು ಮಾರ್ಕಾಸ್ ಬಿದ್ದಾವು, ಮತ್ತೆ ಹಿಂದಗಡೆ ಮಾಡಿದಂಗ ಎಷ್ಟು ಮಾರ್ಕಾಸ್ ಬಿದ್ದಾವು.
ಹಾ ಹಾ ಹೌದು ಹೌದ್ರಲ್ಲ.
ಹೌದಲ್ರಿ?
ಹೌದು, ಕರೆ ಐತ್ರಿವ.
ಪ್ರಥಮದಲ್ಲಿ ತ್ರೇತಾ ತೀರ್ಥ ದ್ವಾಪರ ಕಲಿಯೋಗ, ಕಲಿಯೋಗ ಈಗ ಬಂದೈತಮ್ಮ ಇದೆ.
ಹಾ ಹಾ ಕಲಿಯುಗ. ಹಾ ಹಾ ಈಗ ಬಂದತ್ರಿ.
ಹೌದಲ್ರಿ?
ಹೌದು ಹೌದ್ರಲ್ಲ.
ಅದಕ್ಕ ಮೊದಲ ಪ್ರಥಮದಲ್ಲಿ ನಮಸ್ಕಾರ ಮಾಡಿದವ್ರು ಯಾರು?
ಹಾ ಹಾ ಈ ಭೂಮಿ ಮ್ಯಾಲ ಪ್ರಥಮದಾಗ ನಮಸ್ಕಾರ ಮಾಡಿದವ್ರು ಯಾರು?
ಭೂಮಿ ಮ್ಯಾಲ ಮಾಡಿದವ್ರು ಯಾರು?
ಹೌದು, ಕರೆ ಐತ್ರಲ್ಲ.
ಸಣ್ಣಾಗಿ ಹೋಗ್ಲಿ ತಮ್ಮ, ಏನೇನೋ ಭಾಳ ಭಕ್ತಿಗಳು ಮಾಡ್ಬೇಕಂತಲ್ಲ ಇದ್ದಾರು.
ನೋಡೋಣ ಏನೇನು ಹೇಳ್ತಾರ. ಹಾ ಹಾ
ಮೊದಲ ಭಕ್ತಿ ಮಾಡಿದಾಕೆ ನಮ್ಮ ತಾಯಿ ಅದಾಳ ಅಲ್ಲಿ ಮನೆಯಲ್ಲಿ.
ಹೌದು ಹೌದ್ರಲ್ಲ.
ಹೌದಲ್ಲ?
ಹೌದ್ರಿ ಹೌದ್ರಿ.
ಭಕ್ತಿ ಮಾಡಿದಾಕೆ ಮನೆಯಲ್ಲಿ ಅದಾಳಂದ್ರ ಮನೆಯಲ್ಲಿ ದೇವರಿದ್ದು ಮರೆತ ಮರಿವಿ ಬಿದ್ದು ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು ಅಂತ ಹೇಳ್ಯಾರ ಅಲ್ಲಿ.
ಹಾ ಹಾ ಹೌದು ಹೌದ್ರಲ್ಲ.
ಮೊದಲ ಮನೆಯಾಗ ಶಿಕ್ಷದ ಗುರು, ಮೋಕ್ಷದ ಗುರು, ಗುರುವಿನ ಗುರು, ಪರಂ ಗುರು.
ಪರಮ ಗುರು ನಮ್ಮ ತಾಯಿ ಅದಾಳ.
ಹೌದಲ್ಲಪ್ಪ?
ಹೌದಲ್ಲ.
ಹಿಂದಗಡೆ ಇವ ನೋಡು ಹೆಂಗೆ ಹೆಂಗೆ ಬರ್ತಾರ ತಮ್ಮ, ಸಣ್ಣಾಗಿ ಹೋಗ್ಲಿ.
ಹಾ ಹಾ ನೋಡುನವ ಸಣ್ಣಗೆ ಹೋಗ್ಲಟ.
ಹಾ,
ಹಾ
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಸಣ್ಣ ದೊಡ್ಡವರಿಗೆ ಅರಿಯಾದೆ. ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರೆ ಹಾಳಾಗಿ ಹೋಗತೀರಿ, ಉಳಿಯ ಇಲ್ಲ ತಿಳಿಯದೆ ಮುಂದೆ ಹೊಳೆಯದೆ. ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರೆ ಹಾಳಾಗಿ ಹೋಗತೀರಿ. ಈ ಜನ್ಮ ಕಳೆದರ ಮತ್ತೊಮ್ಮೆ ಸಿಗುವುದಿಲ್ಲ,
ಆ ಮಲ್ಲನ ಬಂದ್ ನೋಡ್ರಿ ಹಣೆ ಸಿಗಲಾಕ.
ಪೈದೆ ಮಾಡಿ ಗೊರು ಮರ್ಯಾದೆ. ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದರೆ ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ? ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದರೆ ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ? ಹಾ ಸತಿಪತಿ ಕೂಡಿಕೊಂಡ ಸಂಸಾರ ಮಾಡಿ, ಸತಿಪತಿ ಕೂಡಿಕೊಂಡ ಸಂಸಾರ ಮಾಡಿ, ಸತಿಪತಿ ಕೂಡಿಕೊಂಡ ಸಂಸಾರ ಮಾಡಿ,
ಹೌದು ಹೌದ್ರಿ, ಮಾತು ಕರೆ ಐತ್ರಲ್ಲ.
ಏ ಪಡೆದಿರಬೇಕು ಜನ್ಮದ ಪೈದೆ.
ಏ ಕರೆ ನಾಣಿದೊಳಗಡಸಿ ಗಂಟ ಕಟ್ಟಿ ಸನಿಯಕ್ಕ ಬಂದವ್ರ ಇವರು ವಾಯ್ದೆ. ಏ ಕರೆ ನಾಣಿದೊಳಗಳಸಿ ಗಂಟ ಕಟ್ಟಿ ಸನಿಯಕ್ಕ ಬಂದವ್ರ ಇವರು ವಾಯ್ದೆ, ಹಾಡೋರು ವಾಯ್ದೆ.
ಈ ಹಾಡೋರು ಇದೆ.
ಮೇಸಲ ಮಾಡಿ ಮಾಡಿಕೊಂಡ ನಮ್ಮ ತಾಯಿ ಮೇನಾಕ್ಷಿ, ನಮ್ಮ ತಾಯಿಯಗಿನ ಚಾಣಕ್ಷಿಯ, ನಮ್ಮ ತಾಯಿಯಗಿನ ಚಾಣಕ್ಷಿಯ. ಪ್ರಾಣ ಪಂಜರದಲ್ಲಿ ಒಂದ ಜೀವ ಸಲಿವಿದಂತ ಪಾಕ್ಷಿ, ಮಾಲಕ್ತಿಯಗಿನ ಪಾಲಕ್ಷಿಯ, ಮಾಲಕ್ಷಿಯಗಿನ ಪಾಲಕ್ಷಿಯ. ಹಾ ನಾನು ನೀನು ಎಂಬ ಮಾತು ಕಾಲೇತಿ, ನಾನು ನೀನು ಎಂಬ ಮಾತು ಕಾಲೇತಿ, ನಾನು ನೀನು ಎಂಬ ಮಾತು ಕಾಲೇ ಐತಿ, ಮಾತು ಕಾಲೇ ಐತಿ. ನಾನು ನೀನು ಎಂಬ ಮಾತು ಕಾಲೇ ಐತಿ. ವಿಸಾಪದಲ್ಲಿ ಕಟ್ಟಿಕೊಳ್ಳಬಾರದು, ಮನೆಯಲ್ಲಿ ದೇವರಿದ್ದು ಮರ್ತ ಮರವಿಗೆ ಬಿದ್ದು
ಹೊರೆಯ ಹುಡುಗಿ ಸಿಗಬಾರದು.
ಬಾ.